ವಿಮಾನಗಳಲ್ಲಿ ಇನ್ಮುಂದೆ ಇವೆಲ್ಲ ಫ್ರೀ, ಪ್ರಯಾಣಿಕರೇ ಮರೆಯದೆ ಈ ಸೇವೆಯನ್ನ ಪಡೆಯಿರಿ. ವಿಮಾನ ಎತ್ತರಕ್ಕೆ ತಲುಪಿದ ಮೇಲೆ ಇಂಟರ್ನೆಟ್ ಸೇವೆ, ನೆಟ್ವರ್ಕ್ ಇದೆಲ್ಲ ಬಂದಾಗುತ್ತೆ. ನಾವು ನಮ್ಮ ಕುಟುಂಬ, ಸ್ನೇಹಿತರ ಜೊತೆ ಮಾತನಾಡಬೇಕು, ಅವರನ್ನ ಸಂಪರ್ಕಿಸಬೇಕು ಅಂದ್ರೆ ಅದು ವಿಮಾನ ಲ್ಯಾಂಡ್ ಆಗುವವರೆಗೂ ಕೂಡ ಕಾಯಬೇಕಾಗುತ್ತೆ. ಈ ಸಮಸ್ಯೆಯನ್ನ ಹೋಗಲಾಡಿಸಲು ಏರ್ ಇಂಡಿಯಾ ವಿಮಾನ ಹೊಸ ಪ್ರಯೋಗಕ್ಕೆ ಮುಂದಾಗಿದೆ. ವಿಮಾನಗಳಲ್ಲಿ ಉಚಿತ ವೈಫೈ ಸೇವೆಯನ್ನ ಆರಂಭಿಸಿದ ಏರ್ ಇಂಡಿಯಾ, ಯಾವುದೇ ತುರ್ತು ಸಂದರ್ಭದಲ್ಲಿ ವಿಮಾನದಲ್ಲಿ ನೆಟ್ವರ್ಕ್ ಇಂಟರ್ನೆಟ್ ಇಲ್ಲದ ಸಂದರ್ಭದಲ್ಲಿ ಕೆಲ ಪ್ರಯಾಣಿಕರು ಪರದಾಟವನ್ನ ನಡೆಸಿದ್ದಾರೆ. ಅಂತಹ ಪ್ರಯಾಣಿಕರ ಅನುಕೂಲಕ್ಕಾಗಿ ಟಾಟಾ ಗ್ರೂಪ್ ಮಾಲೀಕತ್ವದ ಏರ್ ಇಂಡಿಯಾ ಖುಷಿ ವಿಷಯವೊಂದನ್ನ ಹೊರತಂದಿದೆ. ಹೌದು, ಭಾರತೀಯ ವಿಮಾನ ಸಂಸ್ಥೆಗಳಲ್ಲಿ ಇವರಿಗೆ ನಡೆಯದ ಮೈಲಿಗಲ್ಲಿಯೊಂದು ಟಾಟಾ ಮಾಲೀಕತ್ವದ ಏರ್ ಇಂಡಿಯಾ ಸಾಧಿಸಿದೆ. ದೇಶೀಯ ಹಾಗೆ ಅಂತಾರಾಷ್ಟ್ರೀಯ ವಿಮಾನಗಳಲ್ಲಿ ವೈಫೈ ಸೇವೆಗಳನ್ನು ಪರಿಚಯಿಸುವ ಮೂಲಕ ಪ್ರಯಾಣಿಕರಿಗೆ ಅನುಕೂಲವನ್ನ ಮಾಡಿಕೊಟ್ಟಿದೆ ಏರ್ ಇಂಡಿಯಾ. ಈ ಕ್ರಮದೊಂದಿಗೆ ದೇಶೀಯ ಮಾರ್ಗಗಳಲ್ಲಿ ವಿಮಾನದಲ್ಲಿ ಸಂಪರ್ಕವನ್ನ ಒದಗಿಸುವ ಮೊದಲ ಭಾರತೀಯ ವಿಮಾನಯಾನ ಸಂಸ್ಥೆಯಾಗಿ ಇದು ಖ್ಯಾತಿಯನ್ನ ಪಡೆದಿದೆ. ಏರ್ ಇಂಡಿಯಾದ ಈ ಮೈಲಿಗಲ್ಲು ಎಲೋನ್ ಮಸ್ಕ್ನ ಸ್ಟಾರ್ಲಿಂಕ್ನಂತಹ ಜಾಗತಿಕ ಪ್ರತಿಸ್ಪರ್ಧಿಗಳನ್ನ ಬೆಚ್ಚಿ ಬೀಳಿಸಿದೆ. ವಿಶ್ವದ ಶ್ರೀಮಂತ ಎನಿಸಿಕೊಂಡಿರುವ ಎಲೋನ್ ಮಸ್ಕ್ ಅವರ ಮಾಲೀಕತ್ವದ ವಿಮಾನ ಸಂಸ್ಥೆಯಲ್ಲೂ ಕೂಡ ಈ ಸೇವೆ ಇಲ್ಲ. ಅಂಥದ್ರಲ್ಲಿ ಏರ್ ಇಂಡಿಯಾ ಈ ಒಂದು ಸಾಧನೆಯನ್ನ ಮಾಡಿ ಪ್ರತಿಸ್ಪರ್ಧಿಗಳ ಬಾಯಿಯನ್ನ ಮುಚ್ಚಿಸಿದೆ. ಈ ಸೇವೆಯು ವೈಫೈ ಸಕ್ರಿಯಗೊಳಿಸಿದ ಸಾಧನಗಳಾದಂತಹ ಲ್ಯಾಪ್ಟಾಪ್, ಟ್ಯಾಬ್ಲೆಟ್ಗಳು ಹಾಗೆ ಐಒಎಸ್ ಅಥವಾ ಆಂಡ್ರಾಯ್ಡ್ ಆಪರೇಟಿಂಗ್ ಸಿಸ್ಟಮ್ಗಳೊಂದಿಗೆ ಬಹು ಸಾಧನಗಳನ್ನು ಬೆಂಬಲಿಸುತ್ತೆ. ಹಾಗೆ ವಿಮಾನವು ಹತ್ತು ಸಾವಿರ ಅಡಿ ಎತ್ತರವನ್ನ ತಲುಪಿದ ನಂತರವೂ ಕೂಡ ಸಕ್ರಿಯವಾಗಿರುತ್ತೆ. ನ್ಯೂಯಾರ್ಕ್, ಲಂಡನ್, ಪ್ಯಾರಿಸ್ ಮತ್ತು ಸಿಂಗಾಪುರದಂತಹ ನಗರಗಳಿಗೆ ಅಂತಾರಾಷ್ಟ್ರೀಯ ಮಾರ್ಗಗಳಲ್ಲಿ ಯಶಸ್ವಿ ಪ್ರಾಯೋಗಿಕ ಕಾರ್ಯಕ್ರಮದ ನಂತರ ಏರ್ ಇಂಡಿಯಾ ಈ ವೈಫೈ ಸೇವೆಗಳನ್ನು ಪರಿಚಯಿಸಿದೆ. ಸದ್ಯಕ್ಕೆ ಪ್ರಯಾಣಿಕರಿಗೆ ಉಚಿತವಾಗಿ ವೈಫೈ ಸೇವೆ ಲಭ್ಯ ಇದೆ. ಜೊತೆಗೆ ಕೆಲ ವಿಮಾನಗಳಲ್ಲಿ ಮಾತ್ರ ಈ ಸೇವೆ ಇದ್ದು, ಮುಂದಿನ ದಿನಗಳಲ್ಲಿ ಏರ್ಲೈನ್ ತನ್ನ ಫ್ಲೀಟ್ಗಳಲ್ಲಿರುವಂತಹ ಹೆಚ್ಚಿನ ವಿಮಾನಗಳಿಗೆ ವೈಫೈ ಪ್ರವೇಶವನ್ನ ಕ್ರಮೇಣ ವಿಸ್ತರಿಸಲು ಯೋಜಿಸಿದೆ. ಉಪಗ್ರಹ ಕವರೇಜ್ ಹಾಗೆ ಬ್ಯಾಂಡ್ವಿಡ್ತ್ ಬಳಕೆ, ವಿಮಾನ ಮಾರ್ಗಗಳು, ಸರ್ಕಾರಿ ನಿಯಮಗಳಂತಹ ಅಂಶಗಳನ್ನು ಅವಲಂಬಿಸಿ ವಿಮಾನದಲ್ಲಿನ ಸಂಪರ್ಕವು ಬದಲಾಗಬಹುದು ಎಂದು ಏರ್ ಇಂಡಿಯಾ ಹೇಳಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.